ಮಕರ ರಾಶಿ. ಆ ಒಂದು ಮಕರ ರಾಶಿ ಅಂತ ಹೋಗ್ತಾ ಇದ್ದೇವೆ. ಮಕರ ರಾಶಿ, ಈ ಮಕರ ರಾಶಿಯಲ್ಲಿ ಸಂಜಾತರೆಲ್ಲರಿಗೂ ಕೂಡ ಈ ವೈಶಾಖ ಮಾಸಕ್ಕೆ ಆತ್ಮೀಯ ಸ್ವಾಗತ ಸ್ವಾಗತ. ಈ ಒಂದು ಶನೇಶ್ವರನು ರಾಶಿಯಾಧಿಪತಿಯಾಗಿ ದ್ವಿತೀಯದಲ್ಲಿ ಕುಂಭ ಸ್ವಸ್ಥಾನದಲ್ಲಿ ಸ್ಥಿರ ಲಗ್ನದಲ್ಲಿ ಇರ್ತಕ್ಕಂತಹ ಇದರಿಂದಾಗಿ ನಿಮ್ಮ ಅನೇಕ ನಿರ್ಣಯಗಳು ಅತ್ಯಂತ ಸ್ಪಷ್ಟವಾಗಿ ದೀರ್ಘಕಾಲಿಕವಾಗಿ ಇರ್ತಕ್ಕಂಥ ಎಲ್ಲ ಲಕ್ಷಣಗಳು ಹೊಂದಿದ್ದು, ಪಂಚಮದಲ್ಲಿ ಇರ್ತಕ್ಕಂಥ ಈ ಚತುರ್ಗ್ರಹ ಯೋಗ ಮತ್ತು ತೃತೀಯದಲ್ಲಿ ಕುಜ ರಾಹುಯುತಿ ಎನ್ನುವಂಥದ್ದು ಸಹೋದರರಿಂದ ಆಗತಕ್ಕಂತಹ ಕಿರಿಕಿರಿಗಳಿಂದ ದೂರವಾಗಲಿಕ್ಕೆ ಕೂಡ ಅತ್ಯಂತ ಸಹನೆ ಬೇಕಾದಂತಹ ಸಂದರ್ಭ ಇದಾಗಿದ್ದರೂ ಕೂಡ ಪಂಚಮದಲ್ಲಿ ಚತುರ್ಗ್ರಹ ಯೋಗ ಉಂಟಾಗ್ತಾ ಇರ್ತಕ್ಕಂತಹ ಈ ವೈಶಾಖ ಮಾಸವನ್ನು ಅತ್ಯುತ್ತಮವಾಗಿ ಅನುಭವಿಸುವಂಥ ಹೆಜ್ಜೆ ನೀವು ಇಡಬೇಕಾಗಿ ನಾವು ವಿನಂತಿ ಮಾಡಿಕೊಳ್ತೇನೆ. ಮಾನಸಿಕವಾಗಿ ಅದೆಷ್ಟೇ ಒತ್ತಡ ಬಂದರೂ ಕೂಡ ಸಹನಾಶೀಲರಾಗಿ ನೀವು ಅದನ್ನು ಪರಿಗಣಿಸ್ತಾ ಹೋದಾಗ ನಿಮಗೆ ಉತ್ತಮವಾದ ಫಲ ಸಿಗುತ್ತೆ. ನಿತ್ಯ ತಾಯಿ ತಂದೆ ಗುರು ಗಣಪತಿ ಕುಲದೇವತಾ ಆರಾಧನೆಯನ್ನು ಮಾಡ್ತಾ ತಾಯಿ ತಂದೆಗೆ ನಿತ್ಯ ಕಾಲ್ಮುಟ್ಟಿ ನಮಸ್ಕರಿಸಿ ಎಲ್ಲ ಕೆಲಸವನ್ನು ಮಾಡ್ತಾ ಇದ್ದರೆ ನಿಮಗೆ ಅತ್ಯುತ್ತಮವಾದ ಚತುರ್ಗ್ರಹ ಯೋಗದ ಸಂಪೂರ್ಣ ಫಲ ಸಿಗುವಂಥ ಎಲ್ಲ ಯೋಗಗಳಿದೆ. ಹಾಗಾಗಿ ವಿಶೇಷವಾಗಿ ರುದ್ರನ ಆ ಒಂದು ಆರಾಧನೆ ಮಾಡೋದ್ರಿಂದ ಈ ಪಂಚಮದಲ್ಲಿದ್ದರೂ ಕೂಡ ಆ ದೋಷಗಳು ನಿವಾರಣೆಯಾಗಿ ಉತ್ತಮವಾದ ಫಲವನ್ನು ಪಡೆಯಬಹುದು. ಹಾಗಾಗಿ ಗುರು ಆರಾಧನೆ, ದುರ್ಗಿಯ ಆರಾಧನೆ ಹಾಗೂ ಆಂಜನೇಯನ ಆರಾಧನೆ ಮತ್ತು ಈಶ್ವರ ಆರಾಧನೆ ಅತಿ ಮುಖ್ಯವಾಗಿ ಈ ಚತುರ್ಗ್ರಹ ಯೋಗದ ಅತ್ಯುತ್ತಮ ಫಲ ಪಡೆಯಲಿಕ್ಕೆ ನಿಮಗೆ ಬೇಕಾಗತ್ತೆ. ಇಲ್ಲಿ ವಿಶೇಷವಾಗಿ ವ್ಯಾಧಿಪತಿ ಮತ್ತು ತೃತೀಯಾಧಿಪತಿ ಆದಂತಹ ಗುರುವಿನ ಒಂದು ಸಾಂಗತ್ಯ ಇಲ್ಲಿ ಶುಕ್ರನು ದಶಮಾಧಿಪತಿಯಾಗಿ ಉತ್ತಮ ಉದ್ಯೋಗವನ್ನು ನೀಡಲಿಕ್ಕಾಗಿಯೂ ಹಾಗೂ ಅಷ್ಟಮಾಧಿಪತಿ ಅಂತಹ ರವಿಯ ಒಂದು ಸ್ಥಿತಿಗತಿಗಳಿಂದಾಗಿ ಇಲ್ಲಿ ಅನೇಕ ವಿಧವಾದ ಅನಾರೋಗ್ಯಗಳು ಕೂಡ ಉಂಟಾಗ್ಬೋದು. ನಿಮ್ಮ ಜಾತಕ ಪರಿಶೀಲನೆ ಕೆಲವರಿಗೆ ಅಗತ್ಯ ಇರಬಹುದು. ಆರೋಗ್ಯದ ಕಡೆ ಹೆಚ್ಚಿನ ಗಮನ ಇಡುವುದು ಅತ್ಯಂತ ಸೂಕ್ತ ಎಂಬುದಾಗಿ ಇಲ್ಲಿ ಕಂಡು ಬರ್ತಕ್ಕಂಥದ್ದು. ರವಿಯ ಒಂದು ಅಷ್ಟಮಾಧಿಪತಿತ್ವ ಇಲ್ಲಿ ವ್ಯಯಾಧಿಪತಿಯ ಜೊತೆಗೆ ಇರ್ತಕ್ಕಂಥದ್ದು. ಹಾಗೆ ಈ ಪಂಚಮಾಧಿಪತಿಯು ಹಾಗೂ ದಶಮಾಧಿಪತಿ ಅಂತ ಶುಕ್ರನು ನೀವು ಅಧ್ಯಯನ ಮಾಡಿದ ವಿಚಾರದಲ್ಲಿ ನಿಮಗೆ ಉದ್ಯೋಗ ಸಿಗ್ತಕ್ಕಂಥದ್ದು. ಸಪ್ತಮಾಧಿಪತಿಯಾದಂತಹ ಯಾವ ಚಂದ್ರನು ನಿರಂತರವಾಗಿ ಆ 2.5 ದಿವಸಕ್ಕೆ ಒಂದೊಂದು ಮನೆಯನ್ನು ತಿರುಗ್ತಾ ಇರೋದ್ರಿಂದಾಗಿ ಅತ್ಯುತ್ತಮವಾದ ಫಲ ಅಲ್ಲಿಂದಲೂ ಕೂಡ ಸಿಗುವಂತಹ ಯೋಗ ಇದೆ. ವಿವಾಹ ಹೆಚ್ಚುಕರಿಗೆ ಉತ್ತಮವಾದ ಫಲ ಕೂಡ ಸಿಗುವಂತಹ ಎಲ್ಲ ಯೋಗಗಳು ಕೂಡ ಇಲ್ಲಿ ಕಂಡು ಬರ್ತದೆ. ಆದರೂ ಕೂಡ ನಿಮ್ಮ ನಿಮ್ಮ ಜಾತಕವನ್ನು ಪರಿಶೀಲನೆ ಮಾಡಿಕೊಂಡು ಹೆಜ್ಜೆ ಇಡುವುದು ಅತ್ಯಂತ ಸೂಕ್ತ. ವಿವಾಹದ ವಿಚಾರದಲ್ಲಿ ಇದು ಜೀವನ ಪರ್ಯಂತ ಅಲ್ಲಿ ಉತ್ತಮವಾದ ಫಲವನ್ನು ಪಡೆಯುವ ಅನಿವಾರ್ಯತೆ ಪ್ರತಿಯೊಬ್ಬರಿಗೆ ಇರುವುದರಿಂದಾಗಿ ಮತ್ತು ಸತ್ಸಂತಾನದ ಅಭಿವೃದ್ಧಿಗಾಗಿ ಕೂಡ ಪಂಚಮಾಧಿಪತಿಯಾದಂತಹ ಈ ಒಂದು ಶುಕ್ರನು ಷಷ್ಠಾಧಿಪತಿ ಅಂತ ಬುಧನ ಜೊತೆಗೆ, ಭಾಗ್ಯಾಧಿಪತಿ ಅಂತ ಬುಧನ ಜೊತೆಗೆ ಇದು ಉತ್ತಮ ಪುತ್ರತ್ವ ಯೋಗ ಕೂಡ ಅನೇಕರಿಗಿದೆ. ಉದ್ಯೋಗ, ಪುತ್ರತ್ವ ಹಾಗೂ ವಿದ್ಯಾಸ್ಥಾನ, ಮುಖ್ಯವಾಗಿ ಜೀವನಾಂಶದಲ್ಲಿ ಏನೇನೆಲ್ಲ ಬೇಕೋ ಅವೆಲ್ಲವಕ್ಕೂ ಕೂಡ ಅತ್ಯುತ್ತಮವಾದ ಫಲವನ್ನು ಪಡೆಯುವಂತಹ ಸುಯೋಗ ಈ ಮಕರ ರಾಶಿಯವರಿಗೆ ಖಂಡಿತವಾಗಿಯೂ ಇದೆ. ಅದು ಪಡೆಯುವಂತಾಗಲಿ ಎಂದು ನಾವು ನಮ್ಮ ದೇವರಲ್ಲಿ ಪ್ರಾರ್ಥಿಸಿಕೊಳ್ಳುತ್ತೇವೆ. ಶಾರದಾ ಮಾತೆ ನಿಮಗೆಲ್ಲರಿಗೂ ಕೂಡ ಸಂಪೂರ್ಣವಾದಂಥ ಉತ್ತಮ ಫಲವನ್ನು ನೀಡಲಿ. ಆದಿತ್ಯಾದಿ ನವಗ್ರಹ ದೇವತೆಗಳು ಕೂಡ ಅತ್ಯುತ್ತಮವಾದ ಫಲವನ್ನು ನಿಮಗೆ ನೀಡಲಿ ಅಂತ ಆಶಿಸ್ತಾ.